ರಾಜ್ಯ ಹೆದ್ದಾರಿಯಲ್ಲಿ ಕಾಣಿಸಿಕೊಂಡ ಕರಡಿಗಳು. ಬರೋಬ್ಬರಿ ಏಳು ಕರಡಿಗಳನ್ನ ಕಂಡು ಗ್ರಾಮಸ್ಥರಲ್ಲಿ ಆತಂಕ. ಕೊಪ್ಪಳ ಜಿಲ್ಲೆಯ ಇರ್ಕಲ್ಗಡ ಯಲಮಗೇರಿ ರಸ್ತೆ ಬಳಿ ಕಾಣಿಸಿಕೊಂಡ ಕರಡಿಗಳು. ರಸ್ತೆ ಬದಿಯಲ್ಲಿ ಓಡಾಡುತ್ತಿರೋ ಕರಡಿಗಳು. ಕರಡಿಗಳನ್ನು ಕಂಡು ಪ್ರಯಾಣಿಕರಲ್ಲಿ ಆತಂಕ. ಹಲವಾರು ಬಾರಿ ಪ್ರಯಾಣಿಕರ ಮೇಲೆ ದಾಳಿ ಮಾಡಿರೋ ಕರಡಿಗಳು. ಕರಡಿಗಳನ್ನ ಹಿಂಡನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದ ಪ್ರಯಾಣಿಕರು. ರಾತ್ರಿ ವೇಳೆ ಬರುವಾಗ ಎಚ್ಚರದಿಂದ ಇರಿ ಎಂದು ಸಂದೇಶ ರವಾನೆ. ವಿಡಿಯೋ ಮಾಡಿ ಮನವಿ ಮಾಡಿದ ಪ್ರಯಾಣಿಕರು. ಈಗಾಗಲೇ ಕರಡಿಧಾಮಕ್ಕೆ ಮನವಿ ಮಾಡಿರೋ ಶಾಸಕ ಜನಾರ್ದನ ರೆಡ್ಡಿ.
ಇಡ ಇನ್ನ ಮುಂದೆ ಬಿಡ ಮಂಜೆ, ಸ್ವಲ್ಪ ಮುಂದೆ ಬಿಡ, ಕ್ಲಿಯರ್ ಆಗಿ ಕಾಣಿಸ್ತಾವ ಬಿಡ. ಹ್ಞೂ, ಅಲ್ಲಿ ಏ ಏ
ಬಾ ಬಾ ಬಾ.
ಹಾ, ಕ್ಲೀನ್ ಕಂಡು.
ಲೋಕಲ್ ಎಲ್ಲಿಂಗೇರೆ
ಬಿಡಿ ಬಿಡಿ, ಅಲ್ಲಿ ಅದ ನೋಡು.
ಅಲ್ಲ ಅಲ್ಲ ಅಲ್ಲ, ಎರಡು ಇಲ್ಲ ಅಲ್ಲ ಓಂಡವು
ಆರು ಆರ್ಲೇ
ಐದ
ಆರ್ ಸಹಿತ.
ಆರು.
ಆರ ಬಾ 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 ಬಾ.
ಏ ಏ ಊಟ ಮಾಡಿರಲ್ಲ ಊಟ
ಏ ಹೌದು,
ಏ ಮ್ಯಾಲೊಂದು ಐತಿ ಆ ಗುಂಡಿನ ತಗ ಏಳದ ನೋಡ, ಆ ಗುಂಡಿನ ತಗ ಕಾಣತ್ ನೋಡು.
ಎಲ್ಲಿಂಗೇರೆ ಏಳ
ಏಳು ಕಾಡಿ ಏಳು.
ಏ ಬರ್ತ್
ಬರ್ತು ಮಂಜಪ್ಪ ಅದು.
ಏ ಬರ, ಏ
ಅದೇ ಬರಲ್ಲ ಪೊಸಿಷನ್ ಪೊಸಿಷನ್ ಅದಿವೆ.
ನಾನ ಬರ್ತ ಈಗ. ಬಾ ಬಾ ಬಾ,
ಹೆಚ್ಚಾಗಿ ಬಂದ್ರೆ
ಮುಂದ ಬಾ ಮುಂದ.
ಏ ಇಲ್ಲಿ ಒಂದಿನ ಹನ್ನೆರಡು ಕಡೆ ನೋಡಿ ಇಲ್ಲಿ.
ಇಲ್ಲಿ ಹಿಡಿಯೋ ಮಂಜಪ್ಪ, ಅಲ್ಲಿ ಹಿಡಿಯೋ ಅವಳು ವಿಡಿಯೋ ಮಾಡಕೈತೀನಿ.
ಅಲ್ಲೇ ಬಿಡು, ಅಲ್ಲೇ ಅಲ್ಲಿ ನಿಂತು ಬಿಡು.
ಅಲ್ಲಿ ಎರಡು, ಇಲ್ಲಿ ಎರಡು
ಅದ್ನ ಹಿಡಿಯೋ ಅವಳ. ಹಾ, ಎಲಿಂಗೇರ ನೋಡ್ರಪ್ಪ, ಏಳು ನೋಡ್ರಿ, ನೋಡಕಂತನ
ಏಳು ಕಾಳದ ನೋಡಪ್ಪ.
ನೋಡಿ, ಯಾವ ನೋಡ
ಮುಂದ್ ಬಾ ಮುಂದ.
ಬಂದೀವಿ ನೋಡಾಗ.
ಇಲ್ಲಿ ಅಲ್ಲಿ ಎರಡು ಇದ್ವಲ್ಲ, ಅಲ್ಲಿ ಇಲ್ಲಿಗೆ ಬಂದು ನೋಡಿ ಶಿಷ್ಯವು.
ಕ್ಲೀನ್ ನೋಡಿದ್ ಬಿಡಿ ಇವತ್ತು ಕಾಡಿ ಮಜಾಪ್ಪ.
ಏ
ಕ್ಲೀನೆಸ್ಟ್ ನೋಡಿ ನೋಡಿ, ಕ್ಲೀನೆಸ್ಟ್ ಕಾಡಿನ
ಫಸ್ಟ್ ನೋಡ, ಫಸ್ಟ್ ಬರಕೈತಲ್ಲ ಅವಾಗ ಎರಡು ಹಾಕೊಂಡು ನೋಡವು.
ಕೊಕ್ಕಾಡಕ್ ಬರ್ತೇನ?
ಕ್ಲೀನೆಸ್ಟ್ ನೋಡಿದ್ ನೋಡ.
ನೋಡಗ ಹೆಂಗು ಹೆಂಗ ಹೆಂಗ್ ಹೋಗ್ತಾವ ನೋಡಗ.
ಆ ಆ ಆ
ತಂಟಕ ಬರವಲ್ಲ ನಮ್ ತಂಟಕ.
ಈಗ ನೋಡ ಅಲ್ಲಿ ಒಂದೊಂದು ಹಂಗ ಹ್ಯಾಂಗ ಹೋಗು.
ಸ್ವಲ್ಪ ಮುಂದಕ್ಕೆ ಹೋಗಿ ಹಿಡ್ಕೊಂಡ್ ಬಂದ್ಬಿಡ್ತಾನೆ.
ಮಜಪ್ಪ, ಏ ಗೊತ್ತಾಯ್ತು ಹತ್ಲೆ ಆ ಮಬ್ಬ ಮಜಪ್ಪ ಹಿಂಗಾಶ್ ಬಂದವು ಬಿಡು, ನೀ ಮುಂದಕ್ಕೆ ಹೇಳ್ತ ನಾನು.
ಏ ಹತ್ತಲೇ ಹುಚ್ಚ. ಏ ಇಲ್ಲಿ ಬರ ಬರ ಒಳ್ಳೆ ಬರಲ್ಲ, ಪಾಸ್ ಆಗಿರ್ತಾವ ಅಲ್ಲೇ.
ಏ ಇಲ್ಲಿಂದ ಬಂದ್ರೆ ಏನು ಮಾಡ್ತೀವಿ?
ನೋಡ್ತಾ ನೋಡು, ಇನ್ನ ಭಯ ಭಯ ಅಲ್ಲದಕ್ಕ.
ಇನ್ನ ನೋಡಕ್ತಾವು ಏಳು ಕಾಲು ಎತ್ಕೊಂಡ್ ಹೋಗೋವು ಆರಾಮ್.
ಏಳು ಕಾಡಿ ನೋಡಿ ನೋಡು, ಅದು ಬಿಡ್ರ.